ನಾನು SN ಅಂಗಡಿ ಅಂತ, ಸಂಗಪ್ಪ ಅಂಗಡಿ, ಸಂಗಪ್ಪ ನೀಲಕಂಠಪ್ಪ ಅಂಗಡಿ, ಪ್ರೈಮರಿ ಸ್ಕೂಲ್ ಟೀಚರ್ ಇದ್ನಿ. ಆಮೇಲೆ ಹೆಡ್ ಮಾಸ್ಟರ್ ಆದ್ನಿ. ಆಮೇಲೆ ನನಗೆ ಕಣ್ಣು ಕಾಣಿಸ್ಲಿಲ್ಲ ಲಾಸ್ಟ್ ನೌಕರಿ ಮಾಡೋದು ಮುಗಿಯಾಕೆ ಬಂದಾಗ, ಒಂದು 2 ವರ್ಷ 5 ತಿಂಗಳಿದ್ದಾಗ. ಹಿಂಗಾಗಿ VRS ತೊಗೊಂಡೆ. ಕಣ್ಣಾಗ ಆಪ್ರೇಷನ್ ಮಾಡಿಸ್ಬೇಕಂತ ಹೇಳಿದ್ರು ಡಾಕ್ಟ್ರು. ಆಪ್ರೇಷನ್ ಮಾಡಿಸ್ಬಾರ್ದು, ಅಂಥದ್ದು ಯಾವ್ದಾದ್ರು ಔಷಧ ಬಂದ್ರೆ ಹಾಕಿಸ್ಬೇಕು, ಕಣ್ಣು ಕಾಣೋ ಸಂಭವ ಇರ್ತೈತಿ ಅಂತೇಳಿ ಬಿಟ್ನಿ. ಅಂತ ಔಷಧ ಬಂತು. ಆಮೇಲೆ ಈಗ ನಾನು ಹೋದ ವರ್ಷ ಕಣ್ಣಾಗ ಔಷಧ ಹಾಕ್ಸೀನಿ. ಒಂದು ತಿಂಗಳದಾಗ ಒಮ್ಮೆ ಕಣ್ಣಾಗ ಔಷಧ ಹಾಕ್ಸಿದ್ರಿ ಇಲ್ಲಿ ಚೈತನ್ಯ ವಿಕಾಸ ಯೋಗ ಮತ್ತು ನಿಸರ್ಗ ಚಿಕಿತ್ಸಾ ಕೇಂದ್ರದಾಗ, ಚೈತನ್ಯ ವಿಕಾಸ ನಿಸರ್ಗ ಚಿಕಿತ್ಸಾ ಕೇಂದ್ರದಾಗ ನಾನು ಒಂದು ತಿಂಗಳದಾಗ ಒಮ್ಮೆ 6 ತಿಂಗಳ 6 ಸಲ ಕಣ್ಣಿಗೆ ಔಷಧ ಹಾಕ್ಸೀನಿ. ನನ್ನ ಕಣ್ಣು ಚಲೋ ತಂಗ ಕಾಣಕತ್ತಿದ್ದು. ನನ್ನ ಕಣ್ಣು ಮೊದಲು ಹೆಂಗೆ ಕಾಣಕತ್ತಿದ್ದು ಹಂಗೆ ಕಾಣಕತ್ತಿದ್ದು. ಸಣ್ಣ ಅಕ್ಷರ ಓದ್ತೇನೆ ಈಗ. ಸಣ್ಣ ಅಕ್ಷರ ಓದ್ತೇನೆ ಈಗ. ಈಗ ಗಾಡಿ ಭಾಳ ಬರ್ಲು ಒಬ್ಬ ಅಡ್ಡಾಡ್ತೀನಿ. ಸಣ್ಣ ಅಕ್ಷರ ಓದ್ತೀನಿ ಈಗ. ಪೇಪರ್ ಸಣ್ಣ ಅಕ್ಷರ ಓದ್ತೀನಿ ಈಗ. ಗಾಡಿ ಭಾಳ ಬರ್ಲು ಒಬ್ಬ ಅಡ್ಡಾಡ್ತೀನಿ. ಬ್ಯಾಂಕ್ನಾಗ ಚೆಕ್ ಬರಿತೀನಿ. ಮೊದಲು ನಾನು ಇಲ್ಲಿ ಇದು ಕಣ್ಣಾಗ ಔಷಧ ಹಾಕ್ಸಕ್ಕ ಒಬ್ಬ ಕೈ ಕರ್ಕೊಂಡು ಬರ್ತಿದ್ವು. ಒಬ್ಬರು ಕೈ ಹಿಡಿದು, ಒಬ್ಬ ಒಬ್ಬಾಕಿ ಕೈ ಹಿಡಿದು ಕರ್ಕೊಂಡ್ ಬರ್ತಿದ್ರು. ನಾನು ಏನ್ ಥರ ನಮ್ಮ ಹುಡುಗ ಒಬ್ಬ ಬೇರೆ ಹುಡುಗರ ಒಬ್ಬ ಹುಡುಗರ ಓದ್ಲಿ. ಎಸ್. ಮೆಂತೆ ಸೊಪ್ಪನ್ನು ತಿನ್ನುವುದರಿಂದ ಸಿಗುವ ಪ್ರಯೋಜನಗಳು. ಪ್ರತಿದಿನ ಮೆಂತೆ ಸೊಪ್ಪು ತಿನ್ನುವುದರಿಂದ.